So okay guys, good morning ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಮತ್ತೊಮ್ಮೆ Manu kannadiga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸವದತ್ತಿಗೆ ಬಂದಿದ್ದೀವಿ. Sudden plan ಆಗಿತ್ತು. Sudden plan ಆಗಿ ಸವದತ್ತಿಗೆ ಬಂದಿದ್ದೀವಿ. ಅಲ್ಲಿ ಹತ್ತಿದ್ದು 9:30ಗೆ. ಸೊ ಇಳ್ದಿರೋದು 6:30 ಟೈಮಿಂಗ್ಸ್ ಈಗ. ಸೊ ಡೈರೆಕ್ಟ್ ಬಸ್ ಸಿಕ್ಕಿಲ್ಲ. ಅಲ್ಲಿಂದ ಹುಬ್ಳಿಗೆ ಬಂದು ಹುಬ್ಳಿಯಿಂದ ಸವದತ್ತಿಗೆ ಬಂದಿರೋದು. 6:30 ಕರೆಕ್ಟಾಗಿ ಇಳ್ದಿದ್ದೀವಿ. ಸೊ ಇಲ್ಲಿ ಜೋಗುಳ ಬಾವಿಲಿ ಇಳ್ದು ಸ್ನಾನ ಮಾಡಿಕೊಂಡು ಆಮೇಲೆ ಯಲ್ಲಮ್ಮನ ಗುಡ್ಡ. Okay guys.
So guys, ಇದು ಜೋಗುಳ ಬಾವಿ. ಸೊ ಇದ್ರ ಪಕ್ಕದಲ್ಲೇ ಮಲಪ್ರಭಾ ನದಿ ಇದೆ. ಸೊ ಅದನ್ನು ಕೂಡ ನೋಡ್ಕೊಂಬರೋಣ ಬನ್ನಿ. ಸೊ ಗೈಸ್, ಇದೇ ಮಲಪ್ರಭಾ ನದಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ಲ.
ಓಕೆ ಗೈಸ್, ಇಲ್ಲಿ ಸ್ನಾನ ಮಾಡಿಕೊಂಡು ಯಲ್ಲಮ್ಮನ ಗುಡ್ಡೆಗೆ ಹೋಗಬೇಕು. ಅಲ್ಲೂ ಒಂದು ಸ್ವಲ್ಪ ಮುಡಿ ಕೊಡೋದಿದೆ. ಅಲ್ಲಿ ಮುಡಿ ಕೊಟ್ಟು ಅಲ್ಲೂ ಮತ್ತೆ ಸ್ನಾನ ಮಾಡಿ ಆಮೇಲೆ ದರ್ಶನಕ್ಕೆ ಹೋಗೋದು. ಮತ್ತೆ ಸಿಗೋಣ ಎಲ್ಲ ಸ್ನಾನ ಆದಮೇಲೆ ಗೈಸ್.
ಓಕೆ ಗೈಸ್, ಸ್ನಾನ ಎಲ್ಲ ಮಾಡ್ಕೊಂಡು ಇವಾಗ ಯಲ್ಲಮ್ಮನ ಗುಡ್ಡಕ್ಕೆ ಹೊರಟಿದ್ದೀವಿ. ಸೊ ಬನ್ನಿ ಹೋಗೋಣ.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ. ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನೂ ಕಾಣೋ ಬದುಕು ಪ್ರತಿಗಳಿಗೆ ಕಲಿಕೆ.
ಓಕೆ ಗೈಸ್, ಜೋಗುಳಬಾವಿಯಿಂದ ಸ್ನಾನ ಮಾಡಿಕೊಂಡು ಆಟೋದಲ್ಲಿ ಯಲ್ಲಮ್ಮನ ಗುಡಿಗೆ ಬಂದಿದ್ದೀವಿ. ಅಲ್ಲಿಂದ ಸೊ ರೇಣುಕ ಯಲ್ಲಮ್ಮ ಗುಡ್ಡ. ಸೊ ಇವಾಗ ಅಲ್ಲಿ ಮುಡಿ ಕೊಟ್ಬಿಟ್ಟು, ನಂದು ನಮ್ಮಪ್ಪದು ಮುಡಿ ಇದೆ, ಮುಡಿ ಕೊಟ್ಟು ಅಲ್ಲಿ ಒಂದು ಸ್ವಲ್ಪ ಸ್ನಾನ ಮಾಡಿಕೊಂಡು ಸೊ ದರ್ಶನಕ್ಕೆ ಹೋಗ್ಬೇಕು ಗೈಸ್. ಸೊ ಇದು ಮುಖ್ಯ ದ್ವಾರ ರೇಣುಕ ಯಲ್ಲಮ್ಮ ದೇವಸ್ಥಾನ. ಸೊ ಗೈಸ್, ಫಸ್ಟು ಇಲ್ಲಿಂದ ಒಳಗಡೆಗೆ ಹೋಗ್ತಿದ್ವಿ, ಇದೇನೋ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ, ಅದೇಂತಕ್ಕಂತ ಗೊತ್ತಿಲ್ಲ. ಸೊ ಬೇರೆ ದಾರಿಯಿಂದ ಹೋಗಬೇಕು. ಸೊ ಫಸ್ಟು ನಾವು ಮುಡಿ ಮುಗಿಸ್ಕೊಂಬರೋಣ ಬನ್ನಿ ಗೈಸ್. ಸೊ ಓಕೆ ಗೈಸ್, ಎಲ್ಲ ಮುಡಿ ಎಲ್ಲ ಕೊಟ್ಟು ಸ್ನಾನ ಮಾಡಿಕೊಂಡು ಇವಾಗ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ಸೊ ದರ್ಶನಕ್ಕೆ ಹೋಗ್ತಾಯಿದ್ದೀವಿ ಗೈಸ್, ಧರ್ಮ ದರ್ಶನ. ಸೊ ಗೈಸ್, ತುಂಬ ಲಾಂಗ್ ಮಾಡಿಬಿಟ್ಟಿದ್ದಾರೆ ಈ ಸತಿ ದರ್ಶನಕ್ಕೆ ದಾರಿನ, ತುಂಬ ಲಾಂಗ್. ಇವಾಗ ಒಳಗಡೆ ಎಂಟ್ರಿ ಆಗ್ತಿದ್ದೀವಿ. ಸೊ ಫ್ರೆಂಡ್ಸ್, ಗರ್ಭಗುಡಿ ಒಳಗಡೆ ಎಂಟ್ರಿ ಆಗ್ತಿದ್ದೀವಿ ಇವಾಗ. ಗರ್ಭಗುಡಿ ಒಳಗಡೆ ಎಂಟ್ರಿ ಈಗ. ಸೊ ಫೋನ್ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ ಒಳಗಡೆನೂ ದೇವ್ರನ್ನ ತೋರ್ಸೋಕ್ಕೆ. ಪರಶುರಾಮ ದರ್ಶನಕ್ಕೆ ಬಂದಿದ್ದೀವಿ. ಒಳಗಡೆ ತೆಗಿಯೋಂಗಿಲ್ಲ ಅನ್ಸುತ್ತೆ ವಿಡಿಯೋ, ಆದರೂ ನೋಡೋಣ ಗೈಸ್.
ಓಕೆ ಗೈಸ್, ಅಲ್ಲಿ ಪರಶುರಾಮ ಮುಗಿಸ್ಕೊಂಡು ಈಶ್ವರ ಮುಗಿಸ್ಕೊಂಡು ಇಲ್ಲಿ ಶ್ರೀ ಮಾತಂಗಿ ದೇವಿ ದೇವಸ್ಥಾನ ಅಂತೆ. ಸೊ ಇಲ್ಲಿಗೆ ಬಂದಿದ್ದೀವಿ. ಸೊ ಗೈಸ್, ಇದೇ ಜಮದಗ್ನಿ ದೇವಸ್ಥಾನ. ಸೊ ಗೈಸ್, ಲಾಸ್ಟು ಶ್ರೀ ಯಲ್ಲಮ್ಮ ತಾಯಿಯವರ ಗುರುಗಳು. ಸೊ ಅವರು ಪಾಪ ವಿಮೋಚನೆ ಮಾಡಿದ ಗುರುಗಳು ಇವರು. ಸೊ ಏಕನಾಥ ಜೋಗನಾಥ ಕಾಲಭೈರವ ಮಠ ಅವರು. ಸೊ ಅಲ್ಲಿದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲೊಂದು ರೌಂಡಾಗಿ ಒಂದು ಗುಡಿ ಇದೆ. ಈ ನೀರು ಬಂದು ತುಂಬೋದು ಸ್ವಾಮಿ ನೀವೇ ಹೇಳ್ಬಿಡಿ.
ಇದು ಎಲ್ಲಮ್ಮ ತಾಯಿಗೆ ಮುಕ್ತಿ ಮಾಡಿರೋ ನೀರಿದು.
ಓಕೆ.
ಈ ನೀರಲ್ಲಿ ತಾನಾಗೆ ಹಿಂದೆ ಬಾವಿಯಿಂದ ಬರುತ್ತೆ. ಅಮ್ಮಗೆ ಮುಕ್ತಿ ಮಾಡಿರೋ ಸ್ಥಳ ಇದು. ಇವರು ಏಕನಾಥ್ ಜೋಗನಾಥ್, ಎಲ್ಲಮ್ಮ ತಾಯಿ ಗುರುಗಳು.
ಸೊ ಓಕೆ ಗೈಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇವಾಗ ಟಿಫನ್ ಮಾಡಬೇಕು. ಸೊ ನಮ್ಮಮ್ಮ ಜೋಳದ ರೊಟ್ಟಿ ಜೋಳದ ರೊಟ್ಟಿ ಅಂತಿದ್ರು. ಜೋಳದ ರೊಟ್ಟಿ ಸಿಕ್ಕೈತೆ, ತಿನ್ನೋದೆ.
ಸೊ ಓಕೆ ಗೈಸ್, ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಸವದತ್ತಿಗೆ ಬಂದ್ವಿ ಬಸ್ ಹತ್ತೋಣ ಅಂತ. ಬಟ್ ಅಲ್ಲಿ ನಮಗೆ ಬಸ್ ಸಿಕ್ಕಿಲ್ಲ. ಸೊ ಅದರಿಂದ ಸವದತ್ತಿಯಿಂದ ನಾವು ಧಾರವಾಡಕ್ಕೆ ಬಂದು, ಧಾರವಾಡದಿಂದ ಹುಬ್ಳಿಗೆ ಬಂದು, ಅಲ್ಲಿಂದ ಬೆಂಗಳೂರು ಬಸ್ ಹತ್ಕೊಂಡು ಹೊರಟಿದ್ದೀವಿ. ಸೊ ಬೆಂಗಳೂರಿಗೆ ಬಂದಮೇಲೆ ಸಿಗೋಣ ಗೈಸ್, ಬಾಯ್ ಬಾಯ್.
ಅಲೆಮಾರಿಯೇ ಅಲೆಮಾರಿಯೇ
ಲೋಕಮಾತೆ ಭಾಗ್ಯದಾತೆ ಕರುಣೆ ತೋರೆ ಶ್ರೀ ರೇಣುಕೆ. ಲೋಕಮಾತೆ ಭಾಗ್ಯದಾತೆ ಕರುಣೆ ತೋರೆ ಶ್ರೀ ರೇಣುಕೆ. ನೂರು ನಾಮ ನೀ ಧರಿಸಿ ಬಂದೆ, ನೂರು ರೂಪ ನೀ ತಾಳಿ ನಿಂತೆ, ಕರುನಾಡಿನ ಕುಲದೇವಿಯೇ, ಸವದತ್ತಿಯ ಸಿರಿದೇವಿಯೇ. ಲೋಕಮಾತೆ ಭಾಗ್ಯದಾತೆ, ಕರುಣೆ ತೋರೆ ಶ್ರೀ ರೇಣುಕೆ. ಲೋಕಮಾತೆ ಭಾಗ್ಯದಾತೆ, ಕರುಣೆ ತೋರೆ ಶ್ರೀ ರೇಣುಕೆ. ನೂರು ನಾಮ ನೀ ಧರಿಸಿ ಬಂದೆ, ನೂರು ರೂಪ ನೀ ತಾಳಿ ನಿಂತೆ, ಕರುನಾಡಿನ ಕುಲದೇವಿಯೇ, ಸವದತ್ತಿಯ ಸಿರಿದೇವಿಯೇ. ಉಧೋ ಎಲ್ಲಮ್ಮ, ಉಧೋ ಎಲ್ಲಮ್ಮ, ಉಧೋ, ಉಧೋ.
ಸೊ ಓಕೆ ಗೈಸ್, ಇವಾಗ ಮನೆಗೆ ರೀಚ್ ಆಗಿದ್ದೀವಿ. ಸೊ ಇವಾಗ ಇವತ್ತಿನ vlog ಎಂಡ್ ಮಾಡ್ತಿದ್ದೀನಿ. So Manu Kannadiga YouTube channel subscribe ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. Bye bye guys.